ನನಗೆ ಎಲ್ಲ ಜನಕ್ಕೆ ಗೊತ್ತಿಲ್ಲ ನಾ ಎಷ್ಟು ಕಲ್ತೀನಿ, ಏನು ಕಲ್ತೀನಿ, ಯಾರ ಕಡೆ ಕಲ್ತೀನಿ ಅನ್ನೋದು. ಇವತ್ತು ನಾನು ಸ್ವಲ್ಪ ಬಿಚ್ಚಿ ಹೇಳಿದ್ದೀನಿ, ಹೌದಾ? ನಾ ಬಿಚ್ಚಿ ಹೇಳ್ತಾ ಇದ್ದೀನಿ. ಎಷ್ಟೋ ಮಂದಿ ಬರ್ತಾರೆ, ಗುರುಗಳ ರೊಕ್ಕದ ಹರಿವ ಬಂದಾಗೈತ್ರಿ, ಮೊದ್ಲು ಇಷ್ಟು ರೊಕ್ಕ ಬರ್ತಿತ್ತು, ಇಷ್ಟು ರೊಕ್ಕ ಬರ್ತಿತ್ತು, ಇಷ್ಟು ರೊಕ್ಕ ಬರ್ತಿತ್ತು, ಒಟ್ಟು ಜೀರೋ ನೋಡ್ರಿ. ಈಗ ರೊಕ್ಕ ಬರ್ದು ಕಮ್ಮಿ ಆಗೈತ್ರಿ, ಖರ್ಚರ ಜಾಸ್ತಿ ರೀ, ರೊಕ್ಕ ಇಲ್ರಿ. ಅಂಥವ್ರಿಗೆ ಒಂದು ವಿಚಿತ್ರ ತಂತ್ರದ, ಒಂದು ವಿಚಿತ್ರ ತಂತ್ರದ, ಹೌದಾ? ಯಾವುದೇ ಒಂದು ಗುರುವಾರ, ಇದು ಬುಧವಾರ ಹೋಗಿ ಹೊಸ ಕೀಲಿ ಕೈ ತರಬೇಕು. ಹೊಸ ಕೀಲಿ, ಕೀಲಿ ಮತ್ತು ಕೈ ಇದ್ದಿದ್ದು ಹೊಸ ಕೀಲಿ ಬುಧವಾರ ತಂದು ಇಟ್ಕೋಬೇಕು. ಎಷ್ಟು ಸರಳ ಅಲ್ಲ ಇದು? ಅತಿ ಸರಳ, ಅತಿ ಸರಳ ಹೇಳ್ತೀನಿ, ಬಟ್ ಇಫೆಕ್ಟಿವ್ ಅದು, ಹೌದಾ? ಏನು ಮಾಡ್ಬೇಕಪ್ಪ? ಬುಧವಾರ ಹೊಸ ಕೀಲಿ ವಿತ್ ಕೀ ತಂದ್ರಿ, ಅದನ್ನ ಹಾಕೇ ಇಟ್ಟಿರ್ಬೇಕು. ಅದನ್ನು ಕೀಲಿ ಹಾಕಿದ್ದೇ ಇರಬೇಕು, ಕೀಲಿ ಒಳಗಿರ್ಬೇಕು. ಅದನ್ನ ರಾತ್ರಿ ತೆಳೆದು ಪಕ್ಕದಲ್ಲಿ ಇಟ್ಕೊಂಡು ಮಕ್ಕೋರಿ. ಈಗ ಮಾಡ್ರ್ಯಾ ಗುರುಗಳು ಪುಕ್ಕಟೆ ಹೇಳಕತ್ತಾರ, ಇದನ್ನ ಸಾವಿರಾರು ರೂಪಾಯಿ ತೊಗೊಂಡು ಹೇಳಿದ್ರ ನಿಮ್ಗೆ ಆಸಕ್ತಿ ಬರ್ತಿತ್ತು. ಪುಕ್ಕಟೆ ಹೇಳಕತ್ತಾರಲ್ಲ, ಆ ಕಿಮ್ಮತ್ತು ಕೊಡೋದಿಲ್ಲ, ಹೌದಾ? ಕೀಲಿ, ಕೀಲಿ ಕೈ ಮಗ್ಗಿಟ್ಕೋರಿ. ಮರುದಿವಸ ಗುಡಿ ಹೋಗ್ರಿ, ವಿಶೇಷವಾಗಿ ಗಣಪತಿ ಗುಡಿ ಅಥವಾ ಹನುಮಂತ ದೇವ್ರ ಗುಡಿ ವಿಶೇಷವಾಗಿ, ಅಥವಾ ಯಾವುದರ ಗುಡಿ ಇರ್ಬೋದು, ಒಂದು ಯಾವುದಾದ್ರು ಗುಡಿ ಹೋಗ್ರಿ, ಹೌದಾ? ಗುಡಿಗೆ ಹೋಗಿ ಆ ದೇವ್ರಿಗೆ ನಮಸ್ಕಾರ ಮಾಡಿ ಕೈಯಾಗ ಕೀಲಿ ಹಿಡ್ಕೊಂಡು ದೇವ್ರ ಅಥವಾ ಲಕ್ಷ್ಮೀ ಗುಡಿ ಇದ್ರೂ ಹೋಗು, ದೇವ್ರ ಅಥವಾ ದೇವತೆಯೇ, ನಿನ್ನ ಕರುಣೆ ದಯೆಯಿಂದ ನನಗೆ ಭಾಗ್ಯದ ಬಾಗಿಲು ತೆಗೆದಿದೆ, ಈ ಕೀಲಿಕೈಯ ಮೂಲಕ ನೀನು ನನ್ನ ಮನೆಗೆ ಆಹ್ವಾನಿಸ್ತಾ ಇದ್ದೀನಿ ಅಂತಕೊಂಡು 11 ಸಂಕಲ್ಪ ಮಾಡಿಕೊಂಡು ಗುಡಿ ಹೊರಗೆ ಮಂದಿ ಅಡ್ಡಾಡೋ ಜಾಗದಾಗ ಸುಮ್ಮನೆ ಮಗ್ಲಿಟ್ಟು ಎದ್ದು ಬಂದ್ಬಿಡ್ಬೇಕು. ಮರ್ತ್ ಬಂದವ್ರ ಟೈಪ್ ಹಿಂಗೆ ಮಗ್ಲು ಇಡಬೇಕಾ, ಮಗ್ಲಿಟ್ಟು ಎದ್ದು ಬಂದ್ಬಿಡ್ಬೇಕು. ಎದ್ದು ಬಂದು ಅಲ್ಲಿ ಎಲ್ಲರೂ ದೂರದಿಂದ ಕುತ್ಕೊಂಡು ಅಬ್ಸರ್ವ್ ಮಾಡ್ತಿರ್ಬೇಕು, ಏನು ಯಾರ ಕಿಲಿಗೆ ಬಿಡ್ತಾರ ಅಂತಕೊಂಡು. ನಾ ಹೇಳ್ತೀನಿ, ನಿಮ್ಮ ನಶೀಬ್ ಚಲೋ ಇತ್ತಪ್ಪ ಅಂತಂದ್ರೆ ಯಾರ ಬಂದು ಈ ಯಾರು ಕಿಲಿಕೆ ಬಿಟ್ಟರ ಅಂತ ತಿಳ್ಕೊಂಡು ಆ ಕೀಲಿ ತೆಗೆದು ಬಿಡ್ತಾರೆ. ಯಾವಾಗ ಕೀಲಿ ತೆಗಿತಾರ, ನಿಮ್ಮ ಭಾಗ್ಯದ ಬಾಗಿಲು ತೆಗಿತಾರೆ. ಯಾರ ಬಂದು ಕೀಲಿ ಹಾಕಿದ್ದ ಕಪ್ಪಿಯನ್ನ ತೆಗೆದು ಹಿಂಗೆ ಓಪನ್ ಮಾಡ್ತಾರ, ಪಟಕ್ಕನ್ ಮ್ಯಾಗ ಬರ್ತದಲ್ಲ, ಆವತ್ತಿನಿಂದ ನಿಮ್ಮ ಭಾಗ್ಯದ ಬಾಗಿಲು ತೆಗಿತ ಅಂತ ತಿಳ್ಕೊಂಡು.
ಬಾಕ್ಲಿಗೆ ಹಾಕ್ಬೇಕನ?
ಹಾ?
ಕೆಳಗಿಡ್ಬೇಕು.
ಏನ?
ಜನ ಅಡ್ಡಾಡ್ತಾರಲ್ಲ ಮಾಲಿಕ ಅಲ್ಲಿ ಇರ್ಬೇಕು. ಅಲ್ಲಿ ಯಾರು ಬಂದ್ರು
ಮನಿ ಬಾಗಿಲು.
ಅಲ್ರಿ, ದೇವ್ರ ಬಾಗಿಲಿಗೆ.
ಬಾಗಿಲ
ದೇವರಿಗೆ ಮತ್ತೆ.
ಹೊರಗ ಬಾಗಿಲಿಗೆ, ದೇವ್ರ ಗುಡಿ ಬಾಗಿಲಿಗೆ ಎಲ್ಲ ಹೊರಗ. ಯಾರು ಅಡ್ಡಾದ ಜಾಗದವ್ರು ಸುಮ್ಮನೆ ಬಂದು ಕುಂತು ಕೂಡ್ತಾರಲ್ಲ ಹಂಗ. ಇದು ಗುಡಿ ಅದ, ಮುಂದೆ ಹೋಗಿ ಕೂಡ್ತೀರಿ. ಕುಂತು ಆ ಚಾವಿ ಮತ್ತು ಇದ್ದಿದ್ದು ಇಟ್ರಿ. ಹಂಗ ಕುಂತಂಗ್ ಕನ್ಸು ಕುಂತಂಗ್ ಮಾಡ್ರಿ, ನಾಟಕ ಮಾಡ್ರಿ. ಮುಂದ ಎದ್ ಪಡ್ಕೊಂಡು ಹೋಗ್ಬಿಡ್ರಿ. ಅಂದ್ರ ಬಿಟ್ಟು ಹೋಗ್ಯಾರ, ಯಾರೋ ಮರ್ತ್ ಬಿಟ್ಟು ಹೋಗ್ಯಾರ ಅಂತ ಅನಿಸ್ಬೇಕು. ಕುತೂಹಲದಿಂದ ಅವ್ರು ಅದನ್ನ ಮುಚ್ಚಬೇಕು. ನಿಮ್ಗೆ ವಿಚಿತ್ರ ಹೇಳ್ಬೇಕಂದ್ರ, ನಿಮ್ಮ ಭಾಗ್ಯ ಸರಿ ಇರ್ಲಿಕ್ಕಪ್ಪ ಅಂತಂದ್ರೆ ಯಾರು ಮುಟ್ಟುವುದಿಲ್ಲ. ನೀವು ತಿಳ್ಕೊಂಡಿರಿ ಯಾರು ಬಂದು ಮುಟ್ತಾರ, ಬಗೆ ತೆಗಿತಾರ ಅಂತ ತಿಳ್ಕೊಂಡು. ನಿಮಗೆ ಇನ್ನೂ ಭಾಗ್ಯದ ಬಾಗಿಲು ತೆಗೆದು ಅಂತ ಇರ್ಲಿಕ್ಕಪ್ಪ ಅಂದ್ರ, ನಿಮಗೆ ಇನ್ನೂ ದೇವರ ಒಲಮೆ ಇರ್ಲಿಕ್ಕಪ್ಪ ಅಂತಂದ್ರೆ, ಯಾರು ಮುಟ್ಟಿದ್ರು ನೋಡ್ತಾರ ಹೊಕ್ಕಾರ, ನೋಡ್ತಾರ ಹೊಕ್ಕಾರ, ನೋಡ್ತಾರ ಹೊಕ್ಕಾರ. ಬಟ್ ನಿಮ್ಮ ನಸೀಬ್ ಚಲೋ ಇತ್ತಪ್ಪ ಅಂತಂದ್ರೆ ಬರ್ತಾರೆ ಯಾವನೋ ಕುತೂಹಲದಿಂದ, ಏನು ಯಾರು ಬಿಟ್ಟೋಗ್ಯಾರ ಅಂತ ತಿಳ್ಕೊಂಡು ಹಿಂಗೆ ಮಾಡಿ ಅಂದ್ರೆ ಪಟ್ಟ ತೆಗಿತಲ್ಲ, ಮುಗಿತಪ್ಪ. ಲಕ್ಷ್ಮಿ ಶುರು ಆಯ್ತು. ಅವಾಗ ಅದು ಇಟ್ಟು ಬರೋಕ್ಕಿಂತ ಮುಂಚೆ ಇನ್ನೊಂದು ಮಂತ್ರ ಹೇಳ್ಬೇಕು ನೀವು. ಏನು? ಓಂ ಶ್ರೀಂ ಮಹಾಲಕ್ಷ್ಮಿ ಮಮ ಗೃಹೇ ಆಗಚ್ಚ ಆಗಚ್ಚ ಅಂತ ಹೇಳಿ. ಓಂ ಶ್ರೀಂ ಮಹಾಲಕ್ಷ್ಮಿ ಮಮ ಗೃಹೇ ಆಗಚ್ಚ ಆಗಚ್ಚ ಆಗಚ್ಚ. ಓಂ ಕ್ರೀಂ ಸ್ವಾಹ, ಓಂ ಕ್ರೀಂ ಸ್ವಾಹ ಅಂಥೇಳಿ 11 ಸಲ ಹೇಳಿ ಇಟ್ಟು ಬರ್ಬೇಕು. ಮತ್ತೆ ನಾನು ಸ್ವಲ್ಪ ಅವಸರದಲ್ಲಿ ಹೇಳೋದು ಮರೆತೆ. ಅದು ಹೇಳಿ ಇಟ್ಟು ಬರ್ರಿ. ಅವ ತೆಗೆದ ಕೂಡಲೇ ಭಾಗ್ಯದ ಬಾಗಿಲು ತೆಗಿತ ಅಂತ ತಿಳ್ಕೊರಿ. ಇಷ್ಟು ಇಷ್ಟು ಮಾಡ್ತಿರಲ್ಲ, ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಅತಿ ಸರಳ ಅಂತ. ಬುಧವಾರ ಹೊಸ ಕೀಲಿಕೈ ತಂದು ತೆಕ್ಕೆದ ಮಗ್ಲು ಇಟ್ಕೋಬೇಕು. ಬರೀ ಅದೇ ಕನಸು, ನನ್ನ ಯಾವಾಗ ನನ್ನ ಮನೆ ಉದ್ಧಾರ ಆಗ್ತದ, ಯಾವಾಗ ನನ್ನ ಅಡಚಣೆ ಹೋಗ್ತದ, ಯಾವಾಗ ನಾನು ಸಾಲ ಮುಟ್ಟಿಸ್ತೀನಿ, ಅದ್ರ ಬಗ್ಗೆನೇ ವಿಚಾರ ಮಾಡ್ಬೇಕು. ದೇವ್ರು ಯಾವಾಗ ಮಂದಿಗೆ ಎಷ್ಟು ಕೊಡ್ತಾನ, ನನಗೆ ಯಾಕೆ ಕೊಡವಲ್ಲ ಅಂತ ಇದನ್ನು ಮಾಡಿ ಮ್ಯಾಗಿದ್ದ ನೋಟ್ ಉದುರ್ತಾವ ಅಂತ ತಿಳ್ಕೊಂಡು ಒಂದು ಕಲ್ಪನಾ ಮಾಡ್ಕೊರಿ, ಮಕ್ಕೊಂಡ್ಬಿಡ್ರಿ, ಮುಗೀತು. ಮರುದಿವಸ ಅದ್ರ ಕೀಲಿಕೈ ಹಿಡ್ಕೊಂಡು ಅಲ್ಲಿ ದೇವ್ರ ಮುಂದೆ ಹಿಂಗೆ ನಿಂತು ಸಂಕಲ್ಪ ಮಾಡ್ಕೊರಿ, ಇಟ್ಟು ಬಂದ್ಬಿಡ್ರಿ. ಮುಂದಿಂದು ಚಮತ್ಕಾರ ನೋಡ್ರಿ. ಓಕೆ, ಒಂದು ಹಂತ ನಿಮಗೆ ಲಕ್ಷ್ಮಿಯನ್ನ ಕರ್ಕೊಳ್ಳೋದು. ಇನ್ನೊಂದು ಹೇಳಿ.